ಸರ್ ಇವತ್ತು ನಾವೆಲ್ಲ ಪತ್ರಿಕಾಗೋಷ್ಠಿ ನಡೆಸೋ ಉದ್ದೇಶ ನೆಲ್ಮಂಗ್ಲ ಟೌನಲ್ಲಿ ವಖ್ ಮಂಡಳಿಗೆ ಸೇರಿದ ಮುಸ್ತಾಕ್ ಶಾ ಮಖಾನ್ ಮತ್ತು ಮಕ್ಕ ಮಸೀದಿ ಅನ್ನೋ ಒಂದು ಸಂಸ್ಥೆ ಇದೆ ಇದು ವಖ್ ಮಂಡಳಿಗೆ ಸೇರಿರೋದು ವಖ ಮಂಡಳಿ ಸಾಕಷ್ಟು ಸ್ವತ್ತುಗಳು ಎಲ್ಲ ರಾಜ್ಯದಲ್ಲಿ ಇರೋದು ಎಲ್ಲರಿಗೂ ಗೊತ್ತಿರೋ ವಿಷಯವೇ ಆದರೆ ಆ ರೀತಿ ಮೊದಲು ತುಂಬ ಸ್ವತ್ತುಗಳು ಇದ್ದು ದುರುಪಯೋಗ ಆಗಿ ಸುಮಾರು ಸ್ವತ್ತುಗಳು ರಕ್ಷಣೆ ಇಲ್ಲದಂಗೆ ಬೇರೆಯವ್ರ ಪಾಲಾಗವೆ ಆದ್ದರಿಂದ ಒಗ್ಬೋರ್ಡ್ ಏನಾದರೂ ಸರ್ಕಾರದಿಂದ ಸಂರಕ್ಷಣೆ ಮಾಡೋದಕ್ಕೆ ಹಣ ಬಿಡುಗಡೆ ಮಾಡ್ತಾರೆ ಕಾಂಪೌಂಡ್ ಹಾಕಬೇಕು ಏನಾದರೂ ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂತ ಅದಕ್ಕೋಸ್ಕರ ಹಣ ಬಿಡುಗಡೆ ಮಾಡ್ತಾರೆ ಇದಕ್ಕೆ ಮೊದಲನೇ ಬಾರಿ ನೆಲಮಂಗ್ಲಿಕ್ಕೆ ನಮ್ಮ ಮುಸ್ತಾಕ್ಷ ಮಕಾನ್ ಅನ್ನೋ ಸಂಸ್ಥೆಗೆ ಕಾಂಪೌಂಡ್ ನಿರ್ಮಾಣ ಮಾಡಬೇಕು ಅದಕ್ಕೆ ಕಾಂಪೌಂಡ್ ಇಲ್ಲ ಅದು ಓಪನ್ ಪ್ಲೇಸಲ್ಲಿದೆ ಎನ್ಕ್ರೋಜ್ಮೆಂಟ್ ಆಗ್ತದೆ ಅನ್ನೋ ಉದ್ದೇಶಕ್ಕೆ ಇವರು ಮನವಿ ಮಾಡಿರ್ತಾರೆ ಮನವಿ ಮಾಡಿದ್ರಿಂದ ಏಳೂವರೆ ಲಕ್ಷ ರೂಪಾಯಿಗಳನ್ನ ಆ ಸಂಸ್ಥೆಗೆ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಬಿಡುಗಡೆ ಆಗ್ತದೆ ಅದರ ಪ್ರೊಸಿ ಅದರ ಪ್ರೊಸೀಜರ್ ಯಾವ ರೀತಿ ಇರುತ್ತದೆ ಅಂದರೆ ಮಸೀದಿ ಅಕೌಂಟಿಗೆ ನೇರವಾಗಿ ಹಣ ಬಿಡುಗಡೆ ಮಾಡ್ತಾರೆ ಮಸೀದಿ ಸಮಿತಿಯವರು ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರರ ಅಧೀನದಲ್ಲಿ ಕೆಲಸನ ಮಾಡಿ ಅದರ ವರದಿನ ಅವರ ಸಹಿ ಸಮೇತ ವರದಿನ ತೊಗೊಂಡು ಕೊಟ್ಟರೆ ಮುಂದಕ್ಕಿನ್ನೂ ಹೆಚ್ಚುವರಿ ಹಣ ಬೇಕಾದರೂ ಅದನ್ನು ಬಿಡುಗಡೆ ಮಾಡ್ತಾರೆ ಈ ವಿಷಯ ತುಂಬ ಜನಕ್ಕೆ ಗೊತ್ತಿರಲಿಲ್ಲ ಹಣ ಬಿಡುಗಡೆ ಆಗಿರೋದು ಕೆಲವು ವರ್ಷಗಳ ಹಿಂದೆ ಜಾಮಿಯಾ ಮಸೀದಿ ಅಂತ ನೆಲಮಲ್ಲಿ ಇನ್ನೊಂದು ಸಂಸ್ಥೆ ಇದೆ ವಕಮಂಡಳಿ ಮಂಡಳಿ ಸೇರಿರೋದು ಅದರ ಒಂದು ಜಮೀನಿಗೆ ಕಾಂಪೌಂಡ್ ನಿರ್ಮಾಣ ಮಾಡಬೇಕು ಅಂತೇಳಿ ಹಣ ಬಿಡುಗಡೆ ಮಾಡಿಸಿ ಕೆಲಸ ಮಾಡಿದಾಗ ನಮ್ಮ ಊರಿನ ಸಾರ್ವಜನಿಕರು ಇದೇ ರೀತಿ ಅದಕ್ಕೂ ಮಾಡಬೇಕಾಗ್ತದೆ ಅದಕ್ಕೂ ರಕ್ಷಣೆ ಮಾಡೋಕ್ಕೆ ನಾವು ಒಗ್ಬೋರ್ಡ್ಗೆ ಹೋಗಿ ದುಡ್ಡು ಕೇಳೋಣ ಅಂತ ಹೋದಾಗ ಅವರು ಹೇಳಿದರು ಇಲ್ಲ ರೀ ಹದಿನಾರು ಹದಿನೇಳರಲ್ಲೇ ಇದಕ್ಕೆ ಏಳುವರೆ ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ ಆದರೆ ಅಲ್ಲಿನ ಸಮಿತಿಯವರು ಇನ್ನೂವರೆಗೂ ಅದರ ಬಗ್ಗೆ ವರದಿ ನೀಡಿಲ್ಲ ದಾಖಲೆಗಳನ್ನು ಸಲ್ಲಿಸಿಲ್ಲ ಅಂದಾಗ ಸ್ನೇ ನಮ್ಮ ಊರಿನ ಸದಸ್ಯರುಗಳು ಸ್ನೇಹಿತರುಗಳೆಲ್ಲ ಆರ್ ಟಿ ಎಯಲ್ಲಿ ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಅಪ್ಲೈ ಮಾಡಿದಾಗ ಅವರು ದಾಖಲೆ ಕೊಡ್ತಾರೆ ಏಳುವರೆ ಲಕ್ಷ ರೂಪಾಯಿಗಳು ಸ್ಯಾಂಕ್ಷನ್ ಆಗಿರೋದ್ರ ಬಗ್ಗೆ ಆವತ್ತು ಯಾವ ಕಮಿಟಿ ಇತ್ತು ಅಂತ ನೋಡಿದಾಗ ಇದಕ್ಕೆ ಹದಿನೈದು ವರ್ಷದಿಂದ ಒಂದು ಸಮಿತಿ ಒಂದೇ ಒಂದು ಸಮಿತಿ ಅಲ್ಲಿ ಆಡಳಿತ ನಡೆಸ್ಕೊಂಡು ಬರ್ತಾಯಿದೆ ಸದಸ್ಯರುಗಳು ಬದಲಾಗ್ತಾ ಇರ್ತಾರೆ ಅಧ್ಯಕ್ಷರುಗಳು ಕಾರ್ಯದರ್ಶಿ ಆಮೇಲೆ ಖಜಾಂಚಿ ಉಪಾಧ್ಯಕ್ಷು ಇವರೆಲ್ಲ ಅದೇ ವ್ಯಕ್ತಿಗಳು ಇರ್ತಾರೆ ಇನ್ನು ಮಿಕ್ಕಿದ್ದ ಐದಾರು ಸದಸ್ಯರು ಚೇಂಜ್ ಮಾಡ್ಕೊಂಡು ಬರ್ತಾ ಇರ್ತಾರೆ ಅವರು ಕೇಳಿದಾಗ ನಾವು ಅಲ್ಲಿನ ಅಧ್ಯಕ್ಷರು ಕೇಳಿದಾಗ ಅವ್ರು ಸರಿಯಾದ ಮಾಹಿತಿ ಕೊಡಲಿಲ್ಲ ನಾನು ತಂದಿಲ್ಲ ಯಾರು ಹೇಳಿದ್ದು ನಿಮಗೆ ಸುಳ್ಳು ಹೇಳ್ತಾ ಇದ್ದೀರಾ ಅಂತೇಳಿದಾಗ ನಾವು ಈ ದಾಖಲೆ ಕೊಟ್ಟಾಗ ಓ ತಂದಿದ್ದೆ ನಾನು ಬೇರೆ ಯಾವುದೋ ಉದ್ದೇಶಕ್ಕೆ ನನ್ನ ವೈಯಕ್ತಿಕ ಏನೋ ಖರ್ಚು ಮಾಡ್ಕೊಂಡು ಬಿಟ್ಟಿದ್ದೀನಿ ನಾನು ಆ ರೀತಿ ಮಾಡ್ತೀನಿ ಅಂತೇಳಿ ಅವರು ಉತ್ತರ ಕೊಡ್ತಾರೆ ಆವತ್ತು ಇದ್ದ ಸಮಿತಿಯಲ್ಲಿ ಇವರು ಹುಸೇನ್ ಶರೀಫನ್ನೋರು ಅವತ್ತಿನ ಸಮಿತಿಯಲ್ಲಿ ಇದ್ದರು ಹದಿನಾರು ಹದಿನೇಳರಲ್ಲಿ ನಾವು ಇವ್ರಿಗೂ ಪ್ರಶ್ನೆ ಮಾಡಿದೋ ಇದೇ ರೀತಿ ಇನ್ನೂ ಒಂದು ಇಬ್ಬರು ಮೂರು ಜನ ಸದಸ್ಯರು ಕರೆದಾಗ ಇದ್ರ ಬಗ್ಗೆ ಸದಸ್ಯರುಗಳಿಗೆ ಮಾಹಿತಿ ಕೊಟ್ಟಿಲ್ಲ ಯಾರು ದಾಖಲೆ ಅಕೌಂಟು ಯಾರು ಮೇಂಟೈನ್ ಮಾಡ್ತಾರೆ ಅಧ್ಯಕ್ಷರು ಕಾರ್ಯದರ್ಶಿ ಖಜಾಂಚಿ ಈ ಮೂರು ಜನ ಸಹಿಯಿಂದ ಅಧ್ಯಕ್ಷ ಅಕೌಂಟ್ ನಡೀತದೆ ಆ ಮೂರು ಜನ ವ್ಯಕ್ತಿಗಳಿಗೆ ಮಾತ್ರ ಗೊತ್ತಿದೆ ಗೊತ್ತಿದ್ದಾಗ ಇದ್ರ ಬಗ್ಗೆ ಜನಗೆ ವಿರೋಧ ಆಯಿತು ಸಾರ್ವಜನಿಕ ಸ್ವತ್ತು ಉಳಿಸ್ತೀವಿ ಅಂತೇಳಿ ಹಣ ಕೊಟ್ಟಾಗ ಸರ್ಕಾರ ಅದನ್ನು ಸದುಪಯೋಗ ಮಾಡದೆ ದುರುಪಯೋಗ ಮಾಡಿದ್ರಿಂದ ಎಲ್ಲರಿಗೂ ನೋವಾಗಿ ಎಲ್ಲ ಊರಿನ ಸಮಸ್ತ ಜನ ಸೇರಿ ವಗ್ ಮನವಿನ ಕೊಟ್ಟಿದ್ದಾರೆ ಮನವಿ ಕೊಟ್ಟು ಇದನ್ನು ಸೂಕ್ತ ತನಿಖೆ ನಡೆಸಬೇಕು ಯಾರು ಈ ಹಣ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂಥೇಳಿ ಮನವಿನ ಕೊಟ್ಟಿದ್ದಾರೆ ನಮಗೆ ಗೊತ್ತಿರೋಗೆ ಒಂದು ಸರ್ತಿ ಬಂದು ಪರಿಶೀಲನೆ ನಡೆಸ್ಕೊಂಡು ಹೋಗಿದ್ದಾರೆ ಆದರೆ ಇನ್ನೂ ವರದಿ ಅವರು ಸಲ್ಲಿಸಿಲ್ಲ ಅವರು ವರದಿ ಸಲ್ಲಿಸಿಲ್ಲ ಈ ವಿಷಯ ತುಂಬ ಜನಕ್ಕೆ ಗೊತ್ತಾಗಿಲ್ಲ ಆದ್ದರಿಂದ ನಾವು ಪತ್ರಿಕಾಗೋಷ್ಠಿ ಮುಖಾಂತರ ಊರಿನ ಜನರ ಗಮನಕ್ಕೆ ಇದು ಬರಬೇಕು ಯಾಕಂದರೆ ಮಸೀದಿಗಳು ಏನು ನಡೀತವೆ ಅನ್ನೋದು ಅಲ್ಲಿನ ಸಮಿತಿಗಳು ಒಳಗಡೆ ಇರ್ತದೆ ಹೊರಗಡೆ ಏನು ಗೊತ್ತಾಗಿಲ್ಲ ಸಾರ್ವಜನಿಕರ ದೇಣಿಗೆಯಿಂದ ನಡೆಯುವಂಥ ಮಸೀದಿ ಆಗಿರೋದ್ರಿಂದ ಇನ್ ಇಂಥ ಏನೇ ಸರ್ಕಾರದಿಂದ ಯೋಜನೆಗಳು ಬಂದರೆ ಅದನ್ನು ಮಸೀದಿಯ ನಾಮ ಫಲಕದಲ್ಲಿ ಹಾಕಬೇಕಾಗ್ತದೆ ಇವರು ಹಾಕಿಲ್ಲ ಇದರಿಂದ ಮುಂದುವರಿದಿ ಮೊನ್ನೆ ಮತ್ತೆ ಒಂದು ಕಮಿಟಿ ಅಲ್ಲಿಂದ ರಚನೆ ಮಾಡ್ತಾಯಿದ್ದಾರೆ ಇವರು ಹೋದ ವರ್ಷ ಅಕ್ಟೋಬರ್ಗೆ ಆ ಕಮಿಟಿ ಸಮಿತಿ ಮೂರು ವರ್ಷ ಇರ್ತದೆ ಒಂದು ಕಮಿಟಿಗೆ ಅಧಿಕಾರಾವಧಿ ಅಧಿಕಾರಾವಧಿ ಮುಗಿದ ಮೇಲೆ ಮತ್ತು ಒಂದು ಹೊಸ ಕಮಿಟಿ ರಚನೆ ಮಾಡೋದಕ್ಕೆ ಅವರು ಅಲ್ಲಿಂದ ಮನವಿನ ಸಲ್ಲಿಸಿದ್ದಾರೆ ಆದರೆ ಅದನ್ನು ಹೋಗಿ ನೋಡಿದಾಗ ಅದರ ಪ್ರೊಸಿ ಅದರ ಪ್ರೊ ಪ್ರೊಸೀಜರ್ ಏನಿರ್ತದೆ ಅಂದರೆ ಒಂದು ಪಬ್ಲಿಕ್ ನೋಟಿಸ್ ಅಂತ ಒಗ್ಬೋರ್ಡಿಂದ ತಂದು ಹಾಕ್ತಾರೆ ಅದು ಶುಕ್ರವಾರ ದಿನ ಹಾಕಬೇಕು ಶುಕ್ರವಾರದ ನಮಾಜಲ್ಲೇ ನಮ್ಮ ಸಮುದಾಯದಲ್ಲಿ ಜನ ಸೇರೋದು ಆವತ್ತು ಅಲೌನ್ಸ್ಮೆಂಟ್ ಮಾಡಬೇಕು ಪ್ರಚಾರ ಮಾಡಬೇಕು ಇದಕ್ಕೆ ಸಮಿತಿ ರಚನೆ ಮಾಡಬೇಕು ಊರಿನ ಜನ ಎಲ್ಲ ಕೂತ್ಕೊಂಡು ತಮ್ಮ ತಮ್ಮ ಅಭಿಪ್ರಾಯನ ತಿಳಿಸಿ ಅಂಥೇಳಿ ಅಭಿಪ್ರಾಯ ತಗೋಬೇಕಾಗ್ತದೆ ಆದರೆ ಇದೇ ಈ ಸರಿನಲ್ಲ ಇದಕ್ಕೆ ಮೊದಲು ಎಷ್ಟು ಬಾರಿ ಕಮಿಟಿ ಐದನೇ ಬಾರಿ ಕಮಿಟಿ ರಚನೆ ಆಗ್ತದೆ ಐದು ಬಾರಿಯು ಮಸೀದಿಯಾಗೆ ಬರುವಂಥ ಜಮಾತ್ ಅಂದರೆ ಭಕ್ತರಿಂದ ಯಾವುದೇ ರೀತಿ ಅಭಿಪ್ರಾಯ ತಗೊಳ್ಳದೆ ಅದಕ್ಕೂ ಮುಂದುವರೆದು ಇನ್ನೊಂದು ತಪ್ಪೇನಾಗಿದೆ ಅಂದರೆ ಈ ಈ ಬಾರಿ ರಚನೆ ಮಾಡ್ತಿರೋ ಸಮಿತಿಯಲ್ಲಿ ಊರಿಗೆ ಸೇರದ ಸಂಬಂಧ ಪಡೆದ ವ್ಯಕ್ತಿಗಳು ಈ ಸಮಿತಿಯಲ್ಲಿ ಇದ್ದಾರೆ ದೇಣಿಗೆ ಕೊಡೋರು ನಾವು ಚಂದ ಕೊಡೋರು ನಾವು ಊರು ಜನ ಮಸೀದಿ ಆಗು ಹೋಗುಗಳು ನೋಡಗಳು ಊರು ಜನ ಆದರೆ ಅಲ್ಲಿನ ಅಭಿ ಸಮಿತಿ ನಮ್ಮ ಹತ್ರ ಬೇರೆ ಊರಿವ್ರಿಗೆ ಅವಕಾಶ ಮಾಡ್ಕೊಂಡಿರೋದು ಎಲ್ಲರಿಗೂ ನೋವಾಗಿರೋದ್ರಿಂದ ಈ ಸಮಿತಿ ರಚನೆ ಮಾಡಬಾರ್ದು ಅಂಥೇಳಿ ಮತ್ತೆ ಇದಕ್ಕೆ ತಕರಾರ ಅರ್ಜಿನ ಎಲ್ಲ ಊರು ಜನ ಎಲ್ಲ ಸೇರಿ ಕೊಟ್ಟಿದ್ದಾರೆ ನಮಗೆ ಸಮ್ಯ ಜಾಮ ಮಸೀದಿಯವ್ರಿಗೂ ನಮ್ಮ ಅಭಿಪ್ರಾಯ ಕೇಳಿದರು ನಾವು ಒಳ್ಳೆಯ ಕೆಲಸ ಏನು ಮಾಡ್ತಾರೆ ಅದಕ್ಕೆ ನಮ್ಮ ಸಹಕಾರ ಇದ್ದೇ ಇದೆ ಅಭಿವೃದ್ಧಿಯಾಗಲಿ ಒಳ್ಳೆಯದಾಗಲಿ ಅದರಿಂದ ಸಾರ್ವಜನಿಕರು ಏನು ಕೇಳ್ತಾ ಇದ್ದಾರೆ ಅಂದರೆ ಪ್ರಜಾಪ್ರಭುತ್ವದ ಅಡಿಯಲ್ಲಿ ನಮ್ಮನ್ನು ಆಳುವ ಸಮಿತಿನ ರಚನೆ ಮಾಡೋಕ್ಕೆ ಹಕ್ಕು ನಮಗೆ ಕೊಡಬೇಕು ನಮಗೆ ಯಾರು ಒಳ್ಳೆಯವರು ಅಂತಾರೆ ಅವ್ರಿಗೆ ನಾವು ಚುನಾಯಿಸಿ ಅವ್ರನ್ನ ನಮ್ಮ ಸಮಿತಿಗಳಲ್ಲಿ ಇದ್ದರೆ ಅಂಥವ್ರು ಅಭಿವೃದ್ಧಿ ಪಡ ಚಿಂತನೆ ಇರೋರು ಜನಸಾಮಾನ್ಯರ ನೋವಿಗೆ ಸ್ಪಂದಿಸಂಥವರು ಅಂಥವ್ರು ನಮ್ಮ ಮುತುವಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಕಾರ್ಯದರ್ಶಿಗಳು ಆಗಬೇಕು ಅಂತೇಳಿ ನಮ್ಮ ಎಲ್ಲ ಊರಿನ ಜನರ ಒತ್ತಾಯ ಇರೋದ್ರಿಂದ ಚುನಾವಣೆ ನಡೆಸೋದ್ರ ಮೂಲಕನೇ ಅಲ್ಲಿನ ಸಮಿತಿ ರಚನೆ ಮಾಡಬೇಕು ಮುಂದಿನ ದಿನಗಳಲ್ಲಿ ಈ ಹಣ ದುರುಪಯೋಗ ಆಗಿರೋ ಬಗ್ಗೆ ಒಗ್ಬೋಡೋವ್ರಿಗೆ ಒಗ್ಬೋಡಿಗೆ ಏನಾಗ್ತದೆ ಅವರು ಬರೋದು ಕಮ್ಮಿ ಅಲ್ಲಿ ಒತ್ತಡ ಜಾಸ್ತಿ ಇರ್ತದೆ ಇಡೀ ರಾಜ್ಯ ಸಮಿತಿ ಒಂದು ಸಮಿತಿ ಇರ್ತದೆ ಜಿಲ್ಲಾ ಸಮಿತಿ ನಾಲ್ಕು ತಾಲೂಕು ನೋಡಬೇಕಾಗ್ತದೆ ಅವರು ಕಮ್ಮಿ ಬರ್ತಾರೆ ಈ ಮಸೀದಿಲಿ ಅಧ್ಯಕ್ಷರು ಅನ್ನೋರು ಸತ್ಯನ ಹೇಳ್ತಾರೆ ಅಂತ ಅವರು ನಂಬ್ಕೊಂಡಿರ್ತಾರೆ ಇವ್ರು ಏನು ಹೇಳ್ತಾರೆ ಅದನ್ನು ಅವರು ನಂಬ್ತಾರೆ ಆದ್ದರಿಂದ ಈ ಸತಿ ಈ ಬಾರಿ ನಾವು ಹೋಗಿ ಈ ರೀತಿ ಆಗಿದೆ ಏನು ಕೂಲಕ್ಲಶವಾಗಿ ಅವ್ರಿಗೆ ವಿವರಿಸಿ ಹೇಳಿದಾಗ ಮನವಿಯಲ್ಲ ದಾಖಲೆ ಕೊಟ್ಟಾಗ ಅವರು ಆಶ್ಚರ್ಯಚಕಿತರಾಗಿ ನಾವು ಇದ್ರ ಬಗ್ಗೆ ಸೂಕ್ತ ತನಿಖೆ ನಡೆಸೀವಿ ಅಂತ ಹೇಳಿದ್ದಾರೆ ಈ ಅಲ್ಲಿಂದ ಏನಾದರೂ ಮುಂದಿನ ದಿನಗಳಲ್ಲಿ ನ್ಯಾಯ ಸಿಗೋಕ್ಕೆ ವಿಳಂಬ ಆದರೆ ಲೋಕಾಯುಕ್ತ ತನಿಖೆಗೂ ನಾವು ಒತ್ತಾಯ ಇದ್ದೀವಿ ಮುಂದಿನ ದಿನಗಳ ವಕ್ ಮಂಡಳಿ ಬೇಗ ಇದ್ರ ಬಗ್ಗೆ ಕ್ರಮ ತಗೊಳ್ಳದೇ ಇದ್ರೆ ಲೋಕಾಯುಕ್ತಕ್ಕೆ ನಾವು ದೂರು ಕೊಡಬೇಕು ಅಂತ ನಾವು ಇದು ಮಾಡ್ತಾಯಿದ್ದೀವಿ ಇಶ್ರು ಅಬ್ದುಲ್ ಕರೀಂ ಶರೀಫ್ ಅಂತ ಇವರು ಅಧ್ಯಕ್ಷರಾಗಿದ್ದಾರೆ ಮಸೀದಿ ಯಾವತ್ತಿಂದ ನಿರ್ಮಾಣ ಆಯಿತು ಆವತ್ತಿಂದ ಸುಮಾರು ಹದಿನೈದು ವರ್ಷದಿಂದ ಮೊಹಮ್ಮದ್ ರಜಾಕ್ ಅಹಮದ್ ಅನ್ನೋರು ಉಪಾಧ್ಯಕ್ಷರಾಗಿರ್ತಾರೆ ಮೊಹಮ್ಮದ್ ಸಾದಿಕ್ ಅಹಮದ್ ಅನ್ನೋರು ಕಾರ್ಯದರ್ಶಿ ಆಗಿರ್ತಾರೆ ಮೊಹಮ್ಮದ್ ಶಫಿ ಅನ್ನೋರು ಖಜಾಂಚಿ ಆಗಿರ್ತಾರೆ ಈ ನಾಲ್ಕು ಹುದ್ದೆಗಳು ಇವತ್ತರೆಗೂ ಬದಲಾಗಿಲ್ಲ ಇದ್ರ ಕೆಳಮಟ್ಟಕ್ಕೆ ಇನ್ನು ಹನ್ನೊಂದು ಜನ ಹದಿನೈದು ಜನ ಇಪ್ಪತ್ತೊಂದು ಜನ ಇದ್ರ ಸಮಿತಿ ರಚನೆ ಮಾಡ್ತಾರೆ ಯಾರು ಪ್ರಶ್ನೆ ಮಾಡ್ತಾರೆ ಅವರು ಮುಂದಿನ ಸಮಿತಿಯಲ್ಲಿ ಇರಲ್ಲ ಸರ್ವಾಧಿಕಾರಿ ಆಡಳಿತ ನಡೀತಾ ಇದೆ ಒಳ್ಳೆ ಕೆಲಸ ಮಾಡಬೇಕಾಗಿತ್ತು ಮಾಡ್ತಾ ಇಲ್ಲ ಅಭಿವೃದ್ಧಿ ಯಾವುದೇ ರೀತಿ ಆಗಿಲ್ಲ ಯಾವತ್ತು ಯಾವ ರೀತಿ ಇತ್ತು ಇವತ್ತು ಅದೇ ರೀತಿ ಇದೆ ಸರ್ಕಾರದಿಂದ ಒಕ್ಕಮಂಡಳಿಯಿಂದ ಸಾಕಷ್ಟು ಅನುದಾನಗಳು ಸಿಕ್ ಸಿಕ್ಕಿದ್ರೂ ಅದನ್ನು ತಗೊಂಡು ಸದ್ಬಳಕೆ ಮಾಡಿಕೊಂಡು ಸಮುದಾಯಕ್ಕೆ ಆಗುವಂಥದ್ದು ಏನು ಬೇಕಾದ್ರೂ ಮಾಡ್ಬೋದಾಗಿತ್ತು ಆದರೆ ಇವ್ರ ಉದ್ದೇಶ ಆ ರೀತಿ ಕಾಣ್ತಾ ಇಲ್ದಿರೋದ್ರಿಂದ ಊರಿನ ಜನ ಎಲ್ಲ ಸೇರಿ ಈ ಸತಿ ಚುನಾವಣೆ ನಡೆಸಿ ಚುನಾವಣೆ ಮುಖಾಂತರ ಒಳ್ಳೆಯ ವ್ಯಕ್ತಿಗಳನ್ನು ಆಯ್ಕೆ ಮಾಡಬೇಕು ಅಂತ ಎಲ್ಲರ ಉದ್ದೇಶ ಸಹ ಸರ್ ನನ್ನ ಹೆಸರು ಮಹಮ್ಮದ್ ಅಫ್ಸರ್ ಅಂತ